ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ, ಅಜಿತ್, ಶ್ರವಣ್, ರಾಮಣ್ಣ ಎಲ್ಲರೂ ಕೂಡ ಪೂಜೆ, ಸಂಗೀತ ಎಲ್ಲರೂ ಕೂಡ ಪೂಜೆಗೆ ಹೋಗಿರ್ತಾರೆ. ನಾಗರ ಪಂಚಮಿ ಪ್ರಯುಕ್ತ ಪೂಜೆ ಮಾಡಿಸ್ಬೇಕಾದ್ರೆ ದೇವ್ರಿಗೆ ಅರ್ಚಕರಿಗೆ ಹೇಳ್ತಾರೆ. ಶ್ರವಣ್, ರಾಮಣ್ಣ ಎಲ್ಲ ಬೇಸರದಿಂದ ಇರ್ತಾರೆ. ಸಂಗೀತ ಸ್ವಾಮಿಗಳೇ, ನನ್ನ ಮಗ ಇವತ್ತು ಅವನು ಟ್ರಾನ್ಸ್ಫರ್ ಆಗಿ ಬೇರೆ ಊರಿಗೆ ಹೋಗ್ತಾನೆ, ಹಾಗಾಗಿ ಹತ್ರ ಬಂದ್ಬಿಟ್ಟಿದೆ, ಅವನಿಗೆ ಹೇಗಾದ್ರೂ ಮಾಡಿ ಈ ವರ್ಗಾವಣೆಯಿಂದ ತಪ್ಪಿಸ್ಕೊಳ್ಳೋ ಹಾಗೆ, ಈ ವರ್ಗಾವಣೆ ತಪ್ಪು ಹೋಗ್ಲಿ, ಇಲ್ಲೇ ಉಳ್ಕೊಳಂಗಾಗ್ಲಿ ಅಂತ ಹೇಳಿ ಆ ದೇವ್ರಿಗೆ ಅರ್ಚನೆ ಮಾಡ್ಕೊಡಿ ಅಂತ ಅಂದಾಗ ಅರ್ಚಕರು ಹೇಳ್ತಾರೆ, ಏನಮ್ಮ ದೇವ್ರಿಗೂ ಇಷ್ಟು ಕಷ್ಟನಾ ಅಂತ ಅಂದಾಗ, ಅಯ್ಯೋ ಮನುಷ್ಯರಿಗೆ ಇಷ್ಟು ಕಷ್ಟ ಕೊಡ್ಬೇಕಾದ್ರೆ ದೇವ್ರೇ ತಾನೇ ಬಗೆಹರಿಸೋದು, ದೇವ್ರಿಗೆ ಯಾಕೆ ಸ್ವಾಮಿ ಕಷ್ಟ ಅಂತ ಹೇಳ್ತಾ, ಆಗ್ಲಮ್ಮ ಸುಮ್ನೆ ಹಾಗಂದೆ, ಆಗ್ಲಿ ಭಗವಂತ ಕಷ್ಟ ಪರಿಹರಿಸಕ್ಕೆ ತಾನೇ ಇರೋದು ಅಂತ ಹೇಳಿ ಅರ್ಚನೆ ಮಾಡಿ ಪೂಜೆ ಮಾಡ್ತಾರೆ. ಅನಂತರ ಭೂಮಿ ಬೇಡ್ಕೊಳ್ತಾಳೆ, ನನ್ನ ಅಮ್ಮನಿಗೆ ಆದಷ್ಟು ಬೇಗನೆ ಬಿಡುಗಡೆ ಆಗ್ಲಿ, ಯಾವುದೇ ತೊಂದರೆ ಇಲ್ದಾಗೆ ಅಂತ ಹೇಳಿ. ನಾಗರಕಲ್ಗೆ ಅಂತ ಹೇಳಿ ಹಾಲೆರಿಯಕ್ಕೆ ಅಂತ ಹೇಳಿ ಬರ್ತಾರೆ ಸಂಗೀತ, ಭೂಮಿ ಇಬ್ರು ಕೂಡ, ಜೊತೆಗೆ ಇವ್ರೆಲ್ರೂ ಕೂಡ ಜೊತೆ ಕೊಡ್ತಾರೆ. ಹಾಲೆರಿಬೇಕಾದ್ರೆ ಸಂಗೀತ, ನನ್ನ ಮಗನ್ಗೆ ಈ ವರ್ಗಾವಣೆ ತಪ್ಪಿ ಹೋಗ್ಲಪ್ಪ, ಇಲ್ಲೇ ಇರೋಂಗಾಗ್ಲಿ ನನ್ ಮಗ ಅಂತ ಹೇಳಿ ಬೇಡ್ಕೊಡ್ತಾರೆ. ಶ್ರವಣ್ಣು ಆ ನಾಗರಕಲ್ಗೆ ಪೂಜೆ ಮಾಡ್ತಾ ಬೇಡ್ಕೊಳ್ತಾನೆ. ಆ ಭೂಮಿ ಪಾಪ ಯಾರಿಗೂ ಕೂಡ ಕೆಟ್ಟದ್ದನ್ನ ಮಾಡ್ದೋಳಲ್ಲ, ಯಾಕೆಂದ್ರೆ ಸ್ವಂತ ತಂದೆ ಆಗಿದ್ದಾನೆ, ಕಳ್ಳು ಆ ರೀತಿ ಎಲ್ಲೋದ್ರೂ ಕೂಡ ಏನಾದ್ರೂ ಕೂಡ ತಡೆಯಕ್ಕಾಗೋಲ್ಲ. ಬೇಡ್ಕೊಳ್ತಾ ಶ್ರವಣ್ ಕೂಡ, ಭೂಮಿ ಯಾವುದೇ ಕಷ್ಟ ಬಂದ್ರೂ ಕೂಡ ಅದರಿಂದ ಪಾರಾಗುವಂತ ಶಕ್ತಿ ಕೊಡಪ್ಪ, ಜೊತೆಗೆ ಯಾವುದೇ ಕಷ್ಟ ಬಾರದೇ ಇರ್ಲಿ ಆ ಮಗುಗೆ, ಚೆನ್ನಾಗಿರ್ಲಿ, ಯಾವಾಗ್ಲೂ ಚೆನ್ನಾಗಿರ್ಲಿ ಆ ಮಗು ಅಂತ ಹೇಳಿ ಶ್ರವಣ್ ಬೇಡ್ಕೊಳ್ತಾರೆ. ಈ ಕಡೆ ಸಂಗೀತ, ಶ್ರವಣ್ಣು ಅವ್ರವ್ರದೇ ಆದಂತ ರೀತಿನಲ್ಲಿ ಬೇಡ್ಕೊಂಡ್ರೆ, ಭೂಮಿ ಮಾತ್ರ ನನ್ನಮ್ಮ ಆದಷ್ಟು ಬೇಗನೆ ಬಿಡುಗಡೆ ಆಗ್ ಬರ್ಲಿ ಭಗವಂತ, ನನ್ನಮ್ಮ ಜೊತೆ ನಾವು ಕೂಡ ಖುಷಿ ಖುಷಿಯಾಗಿರುವಂತ ಸಂದರ್ಭ ಆದಷ್ಟು ಬೇಗನೆ ಬರ್ಲಿ ಅಂತ ಹೇಳಿ ಬೇಡ್ಕೊಡ್ತಾಳೆ. ಅಜಿತ್ ಮಾತ್ರ ಇಲ್ಲಿ ವಾತ್ಸಲ್ಯ ಕಾಲೋನಿಯವರೆಲ್ಲರ ಸಮಸ್ಯೆ ಬಗೆಹರಿದು ಅವ್ರವ್ರ ಮನೆಯವ್ರಿಗೆ ದಕ್ಕೊಂಗಾಗ್ಲಿ ಭಗವಂತ ಅಂತ ಬೇಡ್ಕೊಂಡಾಗ ಸಂಗೀತ, ಅಜಿತ ಎಂತ ಒಳ್ಳೆ ಮನ್ಸು ನಿಂದು, ನೀನ್ ಕೋರಿರ್ತಕ್ಕಂಥ ಕೋರಿಕೆ ಖಂಡಿತ ಈಡೇರ್ತದ್ ಕಣೋ, ಖಂಡಿತವಾಗಿ ನಿನ್ನ ಈ ಒಳ್ಳೆ ಮನ್ಸಿಗಾದ್ರೂ ಭಗವಂತ ಖಂಡಿತ ಫಲ ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಎಲ್ಲ ಸರಿ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡ್ ಬರ್ತಾ ಇರ್ತಾರೆ. ಬರ್ತಾ ಇರ್ಬೇಕಾದ್ರೆ ತತ್ ಅಂತ ಹೇಳಿ ದಿಢೀರಂತ ಆ ಹಾವು ಪ್ರತ್ಯಕ್ಷ ಆಗ್ಬಿಡ್ತದೆ. ಪ್ರತ್ಯಕ್ಷ ಆಗ್ತಿದ್ದಾಗೇನೆ ಇನ್ನೇನು ಶ್ರವಣ್ಗೆ ಅಪಾಯ ಆಗ್ಬಿಡ್ತದೇನೋ ಅನ್ನೋ ರೀತಿನಲ್ಲಿ, ಯಾಕೆಂದ್ರೆ ಜೊತೆ ಜೊತೆನಲ್ಲೇ ಭೂಮಿನೂ ಕೂಡ ಹೋಗ್ತಾ ಇರ್ತಾಳೆ, ಅವ್ರ ಅಪ್ಪನ ಜೊತೆನಲ್ಲೇ ಹೋಗ್ತಾ ಇರ್ತಾಳೆ. ಆ ಹೋಗ್ತಿರ್ತಕ್ಕಂಥ ಭೂಮಿ ಹಿಂದೆ ಮುಂದೆ ನೋಡೋದೇ ಇಲ್ಲ, ಎಲ್ಲಿ ನನ್ನ ಅಪ್ಪನಿಗೆ ಅಪಾಯ ಬಂದ್ಬಿಡ್ತು ಅಂತ ಹೇಳಿ ತಕ್ಷಣನೇ ಅವಳೆ ಹೂವಿನ ಮಾಲೆ ಹಿಡ್ಕೊಳ್ತಾರಲ್ಲ, ಆ ಹೂವಿನ ಮಾಲೆ ಹಿಡ್ಕೊಳ್ಳೋ ರೀತಿನಲ್ಲಿ ಹಾವನ್ನ ಹಿಡಿದು ಬಿಡ್ತಾಳೆ.
ಆ ಹಿಡ್ದಿದ್ ನೋಡಿ ಎಲ್ಲ ಗಾಬರಿ ಆಯ್ತಾರೆ, ಎಲ್ಲ ಅಂತಾರೆ ಆ ಕಡೆ ಬಿಸಾಕು ಆ ಕಡೆ ಬಿಸಾಕು ಕಚ್ಚಿದ್ರೆ ಅಂತ ಹೇಳಿ ಎಲ್ಲ ಕೂತ್ಕೊಳ್ತಾರೆ. ಶ್ರವಣ್ಣು, ರಾಮಣ್ಣ, ಸಂಗೀತ, ಅಜಿತ್ತು ಎಲ್ಲ. ಅವಳು ಸಲೀಸಾಗಿ ತಗೊಂಡೋಗಿ ಆ ಕಡೆ ಬಿಟ್ಬಿಡ್ತಾಳೆ. ಎಲ್ಲ ಬೈತಾರೆ, ಶ್ರವಣು ಕೂಡ ಬೈತಾನೆ, ನಿಂಗೆ ಅಷ್ಟು ಗೊತ್ತಾಗೋದಿಲ್ವಾ ನಿನ್ಗೆ, ನಿಜವಾದನ್ನ ಇಟ್ಕೊಳ್ತಿಲ್ಲ, ಏನಾದ್ರೂ ಕಚ್ಚಿದ್ರೆ ಏನ್ ಕತೆ ಅಂತ ಹೇಳಿ ಶ್ರವಣ್ಣು ಅವ್ನಿಗೆ ಎಷ್ಟು ಕರುಳು ಕತ್ತರಿಸ್ದಂಗ ಆಗುತ್ತೆ ಅಂದ್ರೆ, ತನ್ನ ಮಗಳೇ ತನ್ನ ಮಗಳಿಗೆ ಎಲ್ಲ ಅಪಾಯ ಆಗುತ್ತೋ ಅಂತ ಹೇಳಿ ಪದೇ ಪದೇ ಅವನಿಗೆ ಕಾಡ್ತದೆ ಭೂಮಿ ಬಗ್ಗೆ. ಪಾಪ ಅಲ್ಲಿ ದೇವ್ರತ್ರನು ಕೂಡ ಹಾಗೆ ಬೇಡ್ಕೊಳ್ತಾರೆ. ಹಾಗಾಗಿ ಸಂಗೀತ ಎಲ್ರು ಕೂಡ ಬೈತಾರೆ, ಎಲ್ಲ ರಾಮಣ್ಣ ಎಲ್ರು ಬೈತಾರೆ ಈಗ ಮಾಡೋದು ಅಂತ ಹೇಳಿ. ಅಷ್ಟ್ರಲ್ಲಿ ಹೋಗ್ತಾ ಇರ್ತಾರೆ, ಮುಂದೆ ಮುಂದೆ ಹೋಗ್ತಾ ಇದ್ರೆ ಮತ್ತೆ ಒಬ್ಬ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಅಡ್ಡ ಬಂದ್ಬಿಡ್ತಾನೆ, ಇನ್ನೇನ್ ಭೂಮಿ ಗುದ್ದೆ ಬಿಡುದು. ಅಷ್ಟರಲ್ಲಿ ತಕ್ಷಣ ಶ್ರವಣ್ ಹೋಗಿದ್ದುವೆ ಗಾಡಿ ನಿಲ್ಲಿಸ್ತಾರೆ. ಗಾಡಿ ನಿಲ್ಲಿಸ್ಬಿಟ್ಟು, ಹೇ ಇಡಿಯಟ್, ಗೊತ್ತಾಗಲ್ವಾ ನಿನ್ಗಷ್ಟು, ಏನು ಫೋನ್ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಯಾರಾದ್ರೂ ಗಾಡಿ ಓಡಿಸ್ತಾರ, ಏನಾದ್ರೂ ಹುಡುಗಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದೆ ಏನು ಕತೆ ಅಂತ ಹೇಳಿ. ಆಗ್ಲೂ ಕೂಡ ಶ್ರವಣಂಗೆ ಎಲ್ಲಿ ಭೂಮಿಗೆ ಏನಾಗುತ್ತೋ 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 ಅಂತ ಪದೇ ಪದೇ ಅವ್ರಿಗೆ ಆ ಎದೆ ಡವ ಡವನ್ ಹೊಡ್ಕೋತಾನೆ ಇರ್ತದೆ, ಅವ್ರ ಹೃದಯ ಆ ಬಡಿತಾನೆ ಇರ್ತದೆ, ಸದಾ ಮಿಡಿತಾನೆ ಇರ್ತದೆ, ತನ್ನ ಮಗಳಿಗೆ ಎಲ್ಲೇನಾಗುತ್ತೋ ಏನಾಗುತ್ತೋ ಏನಾಗುತ್ತೋ ಅಂತ ಹೇಳಿ. ಎಷ್ಟೇ ಆಗ್ಲಿ ಸ್ವಂತ ಮಗಳಲ್ವಾ, ಹಾಗಾಗಿ ಅಂತ ಸದ್ಯ ಎಲ್ಲದರಿಂದ ಪಾರಾದಂಗಾಯ್ತು ಇವತ್ತು, ಇಷ್ಟು ಕಂಟಕಗಳ ಅಂತ ಅನ್ಕೊಂಡು ಸಮಾಧಾನ ಪಟ್ಕೋತಾರೆ ಶ್ರವಣ್ಣು. ಅಂತ ಒಂದ್ ಬೈಕ್ ನನಗ್ ಒಂದು ಚಟೀರ್ ಅಂತ ಒಂದ್ ಕೆನ್ನೆ ಕೊಟ್ಟು ಸರಿಯಾಗಿ ಬುದ್ಧಿ ಕಲ್ಸಿ ಕಳಿಸ್ತಾರೆ. ಎಲ್ಲ ಮನೆಗ್ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಸಂಗೀತ ಎಲ್ರಿಗೂ ಟೀ ಕೊಡ್ತಾ ಇರ್ತಾರೆ. ಟೀ ಕುಡಿಬೇಕಾ ಟೀ ಕೊಡ್ಬೇಕಾದ್ರೆ ದೇವಿಯಾನಿ ಹತ್ರ ಅಂತಾರೆ, ಅಲ್ಲ ಭೂಮಿಗೆ ಸ್ವಲ್ಪನಾದ್ರೂ ಬುದ್ಧಿ ಹೊಡೆಯುತ್ತೆ, ಎಂತ ಅನಾಹುತ ಆಯ್ತು ಅಂತ ದೇವಿಯಾನಿ. ಅಲ್ಲಿ ನಾಗರಕಲ್ಲೆಲ್ಲ ಪೂಜೆ ಮಾಡ್ಬಿಟ್ಟು ಬಂದ್ರೆ ತಕ್ಷಣ ಪ್ರತ್ಯಕ್ಷ ಆಗ್ಬಿಡ್ತು ನಾಗಪ್ಪ. ಪ್ರತ್ಯಕ್ಷ ಆಗ್ತಿದ್ದಾಗೇನೆ ಅದನ್ನ ಹೂಮಾಲೆ ಹಿಡ್ದಂಗ್ ಕೈಲಿ ಹಿಡ್ಕೊಳ್ತಾಳೆ. ಶ್ರವಣಿಗೆ ಎಲ್ಲಿ ಹೆಚ್ಚು ಕಡಿಮೆ ಕಚ್ಬಿಡ್ತದೋ ಅಂತ ಹೇಳಿ ಅಷ್ಟಾದ್ರೂ ಗೊತ್ತಾಗ್ಬಾರ್ದ ದೇವಯಾನಿ ಮನ್ಸಲ್ಲೇ. ಅಲ್ಲ ಹೋಗಿ ಹೋಗಿ ಕಚ್ಬಿಟ್ಟಿದ್ರೆ ಅವಳು ಸಂಪೂರ್ಣ ಅವಳ ಕತೆನೇ, ಅವಳ ಚಾಪ್ಟರ್ ಕ್ಲೋಸ್ ಆಗ್ತಿತ್ತು. ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಅಜಿತ್ ಕೊಟ್ಟು ಮದ್ವೆ ಮಾಡ್ಬೋದಿತ್ತು, ಅವನು ಟ್ರಾನ್ಸ್ಫರ್ ಹೋಗೋ ಅವಶ್ಯಕತೆನೇ ಇರ್ಲಿಲ್ಲ ಅಂತ ಹೇಳಿ ಗೊಣಕೋತಾ ಇರ್ತಾಳೆ. ಅಂತ ಸಂಗೀತ ಮಾತಾಡ್ತಾ ಇದ್ರೆ ಸತ್ಯಣ್ಣ, ಹ್ಮ್ ಸ್ವಲ್ಪನೂ ಬುದ್ಧಿ ಬೇಡವಮ್ಮ ಅವಳಿಗೆ, ಆ ನನ್ಗೆ ಎಷ್ಟು ಸಿಟ್ಟತ್ತಿತ್ತು ಗೊತ್ತಾ ನನಗೆ, ಹ್ಮ್ ಏನ್ ಸ್ವಲ್ಪನೂ ವಿವೇಚನೆ ಇಲ್ವಲ್ಲ ಅವಳಿಗೆ, ಏನಾಗುತ್ತೆ ಎತ್ತ ಆಗುತ್ತೆ ಅನ್ನೋದು ಹಿಂದೆ ಮುಂದೆ ನೋಡ್ದಲೆ ಅಪಾಯಕ್ಕೆ ಕೈ ಹಾಕ್ತಾಳಲ್ಲ ಇವ್ಳು ಯಾವಾಗ್ಲೂ ಇವಳು. ಸಂಗೀತ ಅಂತಾರೆ, ಹೌದಪ್ಪ ಸ್ವಲ್ಪನೂ ಬುದ್ಧಿ ಇಲ್ಲ ಹುಡುಗಿ ಒಟ್ನಲ್ಲಿ, ತನ್ಗೆ ಏನಾದ್ರೂ ಪರವಾಗಿಲ್ಲ ಇನ್ನೊಬ್ರು ಚೆನ್ನಾಗಿರ್ಬೇಕು ಅನ್ನೋ ಅಂತ ಒಳ್ಳೆ ಮನ್ಸು ಅಂತ ಮಗು ಚೆನ್ನಾಗಿರ್ಬೇಕು ಸತ್ಯ ಆ ನೂರ್ ಕಾಲ ಅಂತ ಹೇಳಂತಾರೆ. ಅನಂತರ ಈಕೆ ದೇವ್ಯಾನಿ ಯಾವಾಗ ಸತ್ ಸಾರಿ ಸಂಗೀತ ಅಂತಾರೆ ಮತ್ತೊಮ್ಮೆ, ಆ ನನ್ನ ಮಗ ಟ್ರಾನ್ಸ್ಫರ್ ಆಗಿದ್ದಾನಲ್ವಾ, ಅವನು ಊರ್ಗ್ ಹೋಗೋ ಅಂತ ಕಾ ಸಮಯನೂ ಕೂಡ ಬಹಳ ಬೇಗನೆ ಹತ್ರ ಬಂದ್ಬಿಡ್ತು ದೇವ್ಯಾನಿ, ಬಹಳ ನೋವಾಗ್ತಾ ಇದೆ ಅಂದ್ರೆ ಅವಳಿಗೆ ಖುಷಿ, ಅವಳಿಗೆ ಹಾಲು ಅನ್ನ ಒಂದಷ್ಟು. ಆ ದೇವ್ಯಾನಿಗೆ ಏನು ಮಾತಾಡದೆ ನಾನು ಒಂಚೂರು ಅಂಜಕ್ ಫೋನ್ ಮಾಡ್ಬೇಕು ಸಂಗೀತ ಅಂತ ಹೇಳಿ ಹೊರಟೋಗ್ತಾಳೆ. ಹೊರಟೋಗ್ಬಿಟ್ಟು ಅಶ್ವಿನಿನ್ ಕರ್ಕೊಂಡು ರಾಣಾ ಮನೆಗ್ ಬರ್ತಾಳೆ. ಆ ರಾಣಾ ಮನೆಗ್ ಬಂದ್ಬಿಟ್ಟು ಇಲ್ಲಿ ಪಾಪ ದೇವ್ರ ಹತ್ರ ಅದನ್ನು ಬೇಡ್ಕೊಳ್ತಾರೆ, ರಾಣಾಯಿಂದ ಹೇಗಾದ್ರೂ ಇದು ತಪ್ಪೋಗ್ಲಿ, ಬೇಗನೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗ್ಲಿ ಅಂತ ಹೇಳಿ ರಾಮಣ್ಣ ಬೇಡ್ಕೊಂಡಾಗ ಅದಕ್ಕೆ ಅಜಿತ್ ಹೇಳಿರ್ತಾನೆ ಅಲ್ಲಿ ಆ ದೇವಸ್ಥಾನದಲ್ಲಿ, ಹ್ಮ್ ಬೇಡಪ್ಪ ಯಾಕಾಗ ಅನ್ಕೊಳ್ತೀಯ, ರಾಣ ಅವನು ಕೆಟ್ಟ ಕೇಡಿ ನನ್ ಮಗ, ಅವನು ಅವನು ಯಾರಿಗಾದ್ರೂ ಅಪಾಯ ಮಾಡ್ಬೋದು, ನನಗೆ ವರ್ಗಾವಣೆ ಮಾಡ್ಸಿದಾನ ಅಷ್ಟೇ, ನನ್ಗೇನ್ ತೊಂದ್ರೆ ಇಲ್ಲ, ಇದೆಲ್ಲ ಇನ್ನೊಂದೂರಲ್ಲಿ ನನ್ ಕೆಲ್ಸ ಮಾಡ್ಬಲ್ಲೆ, ಆದ್ರೆ ನಿಮ್ಗೆ ಯಾರಿಗಾದ್ರೂ ಜೀವಕ್ಕೆ ಅಪಾಯ ತಂದ್ಬಿಟ್ರೆ ಅದಾಗ್ಬಾರ್ದಲ್ವಾ, ಅಂತ ಕೆಟ್ಟವನ್ ಸಹವಾಸವೇ ನಮಗ್ ಬೇಡ, ಸುಮ್ಮನಿರಪ್ಪ ನಾನ್ ಬರ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಈ ಕಡೆ ದೇವ್ಯಾನಿ ಅಶ್ವಿನಿ ಇಬ್ರು ಕೂಡ ರಾಣ ಮನೆಗೆ ಹೋಗ್ಬಿಟ್ಟು ಏನ್ ಖುಷಿ ಖುಷಿಯಾಗಿ ಹಂಚ್ಕೊಳ್ತಾರೆ. ರಾಣ ಅವ್ರೆ, ನೀವು ಬಯಸ್ತಂತ ಸಮಯ ಹತ್ರ ಆಗೋಯ್ತು ಅಂತೂ ಹೊರಡ್ತಾ ಇದ್ದಾನೆ ಅಜಿತ್ತು ಅಂತ ಅಂದಾಗ ಅವ್ನ್ ರಾಣ, ಮತ್ತೆ ಸುಮ್ನೆ ಬಿಡ್ತೀವ, ನಮ್ಗೆ ಏನಾದ್ರೂ ಅಪಾಯ ಮಾಡಕ್ ಬಂದವ್ರಿಗೆ ಎಂತ ಬುದ್ಧಿ ಕಲಿಸ್ತೀವಿ ಅನ್ನೋದು ಇದು ತಕ್ಕ ಶಾಸ್ತಿ ಅವನಿಗೆ. ಅದಕ್ಕೆ ಮತ್ತೆ ದೇವ್ಯಾನಿ ಇದ್ದವಳು ಅಂತಾಳೆ, ಇನ್ನೊಂದ್ ಬೇಸರ ಏನು ಅಂತ ಅಂದ್ರೆ ನನ್ ಮಗಳು ಕೊಟ್ಟು ಮದ್ವೆ ಮಾಡೋಣ ಅಂತ ಇದ್ದೆ, ಆದ್ರೆ ಅದ್ ಅವಕಾಶ ಎಲ್ಲಿ ತಪ್ಪೋಗುತ್ತೋ ಅಂತ ಬೇಸರ ರಾಣ ಅವ್ರೆ ಅಂತಾಳೆ ದೇವ್ಯಾನಿ ಅಂತಾಳೆ. ಹಾಗಂದಾಗ ರಾಣ, ಅದಕ್ಕೆ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ದೇವಯಾನಿ, ಒಂದ್ ತಿಂಗಳು ಅವ್ನ್ ಕೆಲ್ಸ ಮಾಡ್ಲಿ ಸುಮ್ಮನೆ ವರ್ಗಾವಣೆ ಆದ ಜಾಗದಲ್ಲಿ, ಭೂಮಿನ ಅವಳನ್ನ ಅಲ್ಲೆಲ್ಲೋ ತರಕಾರಿ ತರಕ್ ಹೋದಾಗ ಮಾರ್ಕೆಟ್ ಅಲ್ಲಿ ಆಕ್ಸಿಡೆಂಟ್ ಆಯ್ತು ಅಂತ ಮುಗಿಸ್ಬಿಡೋಣ ಅಷ್ಟೇ, ಕತೆ ಮುಗ್ದೋಯ್ತು. ಪಾಪಿ ಎಷ್ಟು ಸಲೀಸಾಗಿ ಹೇಳ್ತಾನೆ ನೋಡಿ, ಒಂದು ಜೀವ ಅಂದ್ರೆ ಬೆಲೆನೇ ಇಲ್ಲ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.